ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಕರೋನಾ ವ್ಯಾಕ್ಸಿನ್ಗೆ ಸಂಬಂಧಪಟ್ಟ ಹಾಗೆ ಆಗಾಗ ಚರ್ಚೆ ಆಗ್ತಾನೆ ಇರುತ್ತೆ. ಕರೋನಾ ವ್ಯಾಕ್ಸಿನ್ ಇಂದ ಸೈಡ್ ಎಫೆಕ್ಟ್ಸ್ ಆಗುತ್ತೆ, ಬೇರೆ ಬೇರೆ ಸಮಸ್ಯೆಗಳು ಸೃಷ್ಟಿಯಾಗುತ್ತೆ ಅಂತ. ಈ ಹೃದಯಾಘಾತ ಆದಾಗ ಅಥವಾ ಪಾರ್ಶ್ವವಾಯು ಸಮಸ್ಯೆ ಆದಂಥ ಸಂದರ್ಭದಲ್ಲಿ ಒಂದಷ್ಟು ಜನ ಇದೇ ವಾದವನ್ನ ಮುಂದಿಡ್ತಾ ಇದ್ರು, ಕರೋನಾ ಲಸಿಕೆ ತೆಗೆದುಕೊಂಡ ಬಾದ ಬಳಿಕ ಇಂತಹ ಸಮಸ್ಯೆ ಜಾಸ್ತಿ ಆಗ್ತಿದೆ ಅಂತ. ಒಂದಷ್ಟು ಮಂದಿ ಬಲವಾಗಿ ಆ ವಾದವನ್ನ ಮಂಡಿಸ್ತಾ ಇದ್ರೆ, ಇನ್ನೊಂದಷ್ಟು ಮಂದಿ ಆ ವಾದವನ್ನ ತಳ್ಳಿ ಹಾಕ್ತಾ ಇದ್ರು. ಒಟ್ಟಾರೆಯಾಗಿ ಇಂತಹ ಚರ್ಚೆಯಂತೂ ಸಾರ್ವಜನಿಕವಾಗಿ ನಡೀತಾನೆ ಇತ್ತು. ಆದರೆ ಕರೋನಾ ವ್ಯಾಕ್ಸಿನ್ನಿಂದಾಗಿ ಸೈಡ್ ಎಫೆಕ್ಟ್ಸ್ ಆಗ್ತಿದೆ ಅನ್ನುವಂಥ ಖಚಿತವಾದಂಥ ವರದಿ ಇಲ್ಲಿವರೆಗೂ ಕೂಡ ಬಂದಿರಲಿಲ್ಲ. ಆದರೆ ಇದೀಗ ಕೋವಿಶೀಲ್ಡ್ಗೆ ಸಂಬಂಧಪಟ್ಟ ಹಾಗೆ ಇವತ್ತಿನ ವರದಿ ಸಹಜವಾಗಿ ಎಲ್ಲರನ್ನೂ ಕೂಡ ಆತಂಕಕ್ಕೆ ತಳ್ಳಿದೆ. ಕಾರಣ ಏನಪ್ಪಾ ಅಂದ್ರೆ, ಕೋವಿಶೀಲ್ಡ್ ಉತ್ಪಾದಿಸಿದಂತಹ ಕಂಪನಿ ಅಸ್ಟ್ರಾಜೆನಿಕಾ ಸಂಸ್ಥೆ ಇದೆಯಲ್ಲ, ಈ ಸಂಸ್ಥೆಯೇ ಕೋರ್ಟ್ ಮುಂದೆ ಒಪ್ಕೊಂಡಿದೆ, ಹೌದು ಕೋವಿಶೀಲ್ಡ್ನಿಂದಾಗಿ ಸೈಡ್ ಎಫೆಕ್ಟ್ಸ್ ಆಗುತ್ತೆ. ಹಾಗಂದ ಮಾತ್ರಕ್ಕೆ ದೊಡ್ಡ ಪ್ರಮಾಣದಲ್ಲಿ ಅಲ್ಲ, ಆದರೆ ಅಲ್ಪ ಪ್ರಮಾಣದಲ್ಲಿ ಅಥವಾ ಅಪರೂಪದ ಪ್ರಕರಣಗಳಲ್ಲಿ ಸೈಡ್ ಎಫೆಕ್ಟ್ಸ್ ಆಗುತ್ತೆ. TTS ಎನ್ನುವಂಥ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ, ಇದರಿಂದ ರಕ್ತ ಹೆಪ್ಪುಗಟ್ಟತ್ತೆ, ಹೀಗಾಗಿ ಪಾರ್ಶ್ವವಾಯು ಹಾಗೂ ಹೃದಯಘಾತದಂಥ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ ಎನ್ನುವ ರೀತಿಯಲ್ಲಿ ಕಂಪನಿ ಇದೀಗ ನ್ಯಾಯಾಲಯದ ಮುಂದೆ ಹೇಳಿಕೆಯನ್ನ ನೀಡಿದೆ ಅಥವಾ ನ್ಯಾಯಾಲಯಕ್ಕೆ ಈ ರೀತಿಯಾಗಿ ತನ್ನ ತಪ್ಪನ್ನ ಒಪ್ಕೊಂಡು ಬಿಟ್ಟಿದೆ. ಹೀಗಾಗಿ ಈ ವಿಚಾರ ಸಹಜವಾಗಿ ಆತಂಕಕ್ಕೆ ಈಡಾಗಿ ಬಿಟ್ಟಿದೆ. ನಿಮ್ಮಲ್ಲೂ ಕೂಡ ಒಂದಷ್ಟು ಮಂದಿ ಕೋವಿಶೀಲ್ಡ್ ವ್ಯಾಕ್ಸಿನ್ ಅನ್ನ ತೆಗೆದುಕೊಂಡಿರಬಹುದು. ಹಾಗಂದ ಮಾತ್ರಕ್ಕೆ ತೀರಾ ಆತಂಕಕ್ಕೊಳಗಾಗುವಂತ ಅವಶ್ಯಕತೆ ಇಲ್ಲ. ಆದರೆ ಇವತ್ತು ಆ ವರದಿ ಮಾತ್ರ ಸಹಜವಾಗಿ ಒಂದಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಏನೇನು ಅಂತ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಕರೋನಾ ಬಂದಂತಹ ಸಂದರ್ಭದಲ್ಲಿ ವ್ಯಾಕ್ಸಿನ್ಗೆ ವಿಪರೀತವಾದಂತಹ ಬೇಡಿಕೆ ಇತ್ತು. ಅತಿ ಹೆಚ್ಚಾಗಿ ನಮ್ಮ ದೇಶದಲ್ಲಿ ತೆಗೆದುಕೊಂಡಂತ ವ್ಯಾಕ್ಸಿನ್ ಅಂದ್ರೆ ಒಂದು ಕೋವ್ಯಾಕ್ಸಿನ್ ಮತ್ತೊಂದು ಕೋವಿಶೀಲ್ಡ್. ಕೋವಿಶೀಲ್ಡ್ ವ್ಯಾಕ್ಸಿನ್ ಅನ್ನ ಆಕ್ಸ್ಫರ್ಡ್ ವಿವಿ ಸಹಯೋಗದಲ್ಲಿ, ಅಂದ್ರೆ ಅವರ ಜೊತೆಗೆ ಸೇರ್ಕೊಂಡು ಆಸ್ಟ್ರಾಜೆನಿಕಾ ಎನ್ನುವಂತಹ ಸಂಸ್ಥೆ ಅದನ್ನ ಉತ್ಪಾದನೆ ಮಾಡಿತ್ತು. ನಮ್ಮ ದೇಶದಲ್ಲಿ ಪುಣೆಯ ಸೀರಮ್ ಇನ್ಸ್ಟಿಟ್ಯೂಟ್ ಇದೆಯಲ್ಲ, ಅವರು ಅವ್ರ ಜೊತೆಗೆ ಸೇರ್ಕೊಂಡು ಅದನ್ನು ಉತ್ಪಾದನೆ ಮಾಡಿ ಸರ್ಕಾರಕ್ಕೆ ಕೊಟ್ಟಿದ್ರು. ಇಡೀ ದೇಶಾದ್ಯಂತ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಕೋವಿಶೀಲ್ಡ್ ವ್ಯಾಕ್ಸಿನ್ ಅನ್ನು ಕೊಡಲಾಗಿತ್ತು. ಕೋವಿಶೀಲ್ಡ್ ವ್ಯಾಕ್ಸಿನ್ಗೆ ಸಂಬಂಧಪಟ್ಟಾಗ ಒಂದಷ್ಟು ದೇಶಗಳಲ್ಲಿ ಆಕ್ಷೇಪವೂ ಕೂಡ ವ್ಯಕ್ತವಾಗಿತ್ತು. ಕೋವಿಶೀಲ್ಡ್ ಕೊಡೋದ್ರಿಂದಾಗಿ ಸಮಸ್ಯೆ ಆಗಬಹುದು ಅಂತ ಒಂದಷ್ಟು ದೇಶಗಳು ಕೊಟ್ಟಿರಲಿಲ್ಲ. ಒಂದಷ್ಟು ದೇಶಗಳು 35 ವರ್ಷದ ನಂತರದ ವಯಸ್ಸಿನವರಿಗೆ ಆ ಕೋವಿಶೀಲ್ಡ್ ವ್ಯಾಕ್ಸಿನ್ ಅನ್ನು ಕೊಟ್ಟಿದ್ರು. ಒಟ್ಟಾರೆಯಾಗಿ ಕೋವಿಶೀಲ್ಡ್ ಈ ಹಿಂದಿನಿಂದಲೂ ಕೂಡ ಚರ್ಚೆಯಲ್ಲಿ ಇದ್ದೇ ಇತ್ತು. ನಮ್ಮ ದೇಶದ ವಿಚಾರಕ್ಕೆ ಬರೋದಾದ್ರೆ ಕೋವಿಶೀಲ್ಡ್ಗೆ ಸಂಬಂಧಪಟ್ಟ ಹಾಗೆ ಅಂತ ಆಕ್ಷೇಪ ಇರಲಿಲ್ಲ, ಬಹಳ ದೊಡ್ಡ ಸಂಖ್ಯೆಯಲ್ಲಿ ಕೊಟ್ಟಿದ್ರು. ಆದ್ರೆ ಒಂದಷ್ಟು ಮಂದಿ ಮಾತ್ರ ವಾಯ್ಸ್ ರೈಸ್ ಮಾಡಿದ್ರು, ಕೋವಿಶೀಲ್ಡ್ ಅಂದಾಗಿ ಮುಂದೊಂದಿನ ಸಮಸ್ಯೆ ಆಗಬಹುದು ಅಂತ. ಅಂತಿಮವಾಗಿ ಏನಾಗುತ್ತೆ, ಬ್ರಿಟನ್ನಲ್ಲಿ ಹೆಚ್ಚು ಕಡಿಮೆ ಒಂದು 51 ಮಂದಿ ಕೋರ್ಟ್ಗೆ ದಾವೆಯನ್ನ ಹೂಡ್ತಾರೆ. ನಮಗೆ ಈ ರೀತಿ ಸಮಸ್ಯೆ ಆಗಿದೆ, ಮೆದುಳಲ್ಲಿ ಸಮಸ್ಯೆ ಕಾಣಿಸ್ಕೊಳ್ತಿದೆ, ಬೇರೆ ಬೇರೆ ಸಮಸ್ಯೆಗಳು ಕಾಣಿಸ್ಕೊಳ್ತಿದೆ, ಹೀಗಾಗಿ ನಮಗೆ ಪರಿಹಾರ ಕೊಡಬೇಕಾಗತ್ತೆ ಕಂಪನಿ, ಇದಕ್ಕೆ ಕಾರಣ ವ್ಯಾಕ್ಸಿನ್ ಎನ್ನುವ ರೀತಿಯಲ್ಲಿ ದಾವೆ ಹೂಡಿದ್ರು. ಆರಂಭದಲ್ಲಿ ಆಸ್ಟ್ರಾಜೆನಿಕಾ ಸಂಸ್ಥೆ ಅದನ್ನು ತಳ್ಳಿ ಹಾಕಿತ್ತು, ಇಲ್ಲ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗ್ತಿಲ್ಲ ಅಂತ. ಆದ್ರೆ ಇದೀಗ ಆಸ್ಟ್ರಾಜೆನಿಕಾ ಕಂಪನಿ ಕೋರ್ಟ್ ಮುಂದೆಯೇ ಒಪ್ಕೊಂಡಿದೆ, ಹೌದು ಅಡ್ಡ ಪರಿಣಾಮ ಆಗತ್ತೆ, ರಕ್ತ ಹೆಪ್ಪುಗಟ್ಟುವಿಕೆ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ, ಇದರಿಂದ ಹೃದಯಾಘಾತ, ಪಾರ್ಶ್ವವಾಯು ಅಥವಾ ಬೇರೆ ಬೇರೆ ಸಮಸ್ಯೆ ಆಗಬಹುದು ಅಂತ. ಅಂದ್ರೆ ಮೆದುಳಲ್ಲಿ ರಕ್ತ ಹೆಪ್ಪುಗಟ್ಟು ಅಂದ್ರೆ ಪಾರ್ಶ್ವವಾಯು, ಹೃದಯ ರೀತಿಯಲ್ಲಿ ಸಮಸ್ಯೆ ಏನಾದರೂ ಆದರೆ ಹೃದಯಾಘಾತ ಆಗುತ್ತೆ ಅನ್ನೋದನ್ನು ಒಪ್ಕೊಂಡಿದೆ. TTS ಅಂತ ಇದಕ್ಕೆ ನಾಮಕರಣವನ್ನು ಮಾಡಲಾಗಿದೆ, ಅಥವಾ ಆ ಸಮಸ್ಯೆಗೆ TTS ಅಂತ ಹೇಳಲಾಗ್ತಾ ಇದೆ. ಲಕ್ಷಣಗಳು ಅಂದ್ರೆ ವಿಪರೀತ ತಲೆನೋವು, ಹೊಟ್ಟೆ ನೋವು ಕಾಣಿಸ್ಕೊಳ್ಳುತ್ತೆ, ಕಾಲುಗಳಲ್ಲಿ ಊತ ಕಾಣಿಸ್ಕೊಳ್ಳುತ್ತೆ, ಉಸಿರಾಟ ಸಮಸ್ಯೆ ಆಗುತ್ತೆ, ಹಾಗೆ ಯೋಚನೆ ಶಕ್ತಿಯನ್ನ ಕಳ್ಕೊಂಡು ಬಿಡ್ತೀವಿ, ಇಂತಹ ಸಮಸ್ಯೆಗಳಲ್ಲೂ ಕೂಡ ಆಗುತ್ತೆ. ಅದಾದ ಬಳಿಕ ಈ ರೀತಿ ಸಮಸ್ಯೆ ಆಗಬಹುದು ಅಂತ ಇದೀಗ ಆಸ್ಟ್ರಾಜೆನಿಕಾ ಸಂಸ್ಥೆ ಒಪ್ಪಿಕೊಂಡಿದೆ. ಈ ವಿಚಾರ ಇದೀಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಆದ್ರೆ ಆಸ್ಟ್ರಾಜೆನಿಕಾ ಕಂಪನಿ ಹೇಳ್ತಾ ಇದೆ, ಹಾಗಂದ ಮಾತ್ರ ಎಲ್ಲರೂ ಆತಂಕಕ್ಕೊಳಗಾಗುವಂತ ಅವಶ್ಯಕತೆ ಇಲ್ಲ, ಅಪರೂಪದ ಪ್ರಕರಣಗಳಲ್ಲಿ ಕೆಲವೇ ಕೆಲವು ಮಂದಿಗೆ ಈ ರೀತಿಯಾಗಿ ಸಮಸ್ಯೆ ಆಗಬಹುದು ಅಂತ. ಈ ವಿಚಾರ ಇದೀಗ ಮತ್ತೊಮ್ಮೆ ದೇಶಾದ್ಯಂತ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡ್ತಾ ಇದೆ. ಇನ್ನೊಂದಷ್ಟು ಜನರು ಪ್ರಶ್ನೆ ಅಂದ್ರೆ ಪ್ರತಿ ವ್ಯಾಕ್ಸಿನಲ್ಲೂ ಕೂಡ ಒಂದಷ್ಟು ಸೈಡ್ ಎಫೆಕ್ಟ್ಸ್ ಇದ್ದೇ ಇರುತ್ತೆ ಅನ್ನೋದು, ಇನ್ನೊಂದಷ್ಟು ಜನ ಮಂದಿ ಇದು ಕೋವಿಶೀಲ್ಡ್ ಫೋರ್ಸ್ಫುಲಿ ಕೊಡಬಾರ್ದಿತ್ತು ಅನ್ನೋದು. ಆದರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಹಿಂದೆ ಶ್ರೀನಿವಾಸ ಕಕ್ಕಿಲಾಯ ಎನ್ನುವಂಥ ಹಿರಿಯ ವೈದ್ಯರು ವಾಯ್ಸ್ ರೈಸ್ ಮಾಡಿದ್ರು, ಸೈಡ್ ಎಫೆಕ್ಟ್ಸ್ ಬಗ್ಗೆ ಎಚ್ಚರಿಸಿದ್ರು. ಅವ್ರನ್ನ ಮಾತಾಡ್ಸಿದ್ದೀವಿ, ಅವ್ರು ಏನು ಹೇಳಿದ್ದಾರೆ ಅದನ್ನು ಒಮ್ಮೆ ಕೇಳಿಸ್ಕೊಳ್ಳಿ.
ಅವರು ಕಳೆದ 21 20ನೇ ಜನವರಿ ಡಿಸೆಂಬರ್ ಅಲ್ಲಿ ಇದು ಬಳಕೆಗೆ ಬಂದಿದ್ದು, 2020 ಡಿಸೆಂಬರ್ 2020ರಲ್ಲಿ ಈ ವ್ಯಾಕ್ಸಿನ್ ಅನ್ನ, ಕೋವಿಶೀಲ್ಡ್ ಅನ್ನ ಮೊದಲಿಗೆ ಬಳಕೆಗೆ ತರಲಾಯಿತು.
ಹ್ಮ್ ಹ್ಮ್ ಹ್ಮ್
ಫೆಬ್ರವರಿ 2021ರಲ್ಲಿನೇ ಈ ಏನು ರಕ್ತ ಹೆಪ್ಪುಗಟ್ಟುವಂತ ಸಮಸ್ಯೆ ಅದರಿಂದ ಬರ್ತದೆ ಅನ್ನುವಂಥದ್ದು ವರದಿ ಆಯಿತು.
ಹ್ಮ್
ಏಪ್ರಿಲ್ 2021ರಲ್ಲಿ ಡೆನ್ಮಾರ್ಕ್ನಂಥ ದೇಶಗಳು ಈ ಲಸಿಕೆಯ ಬಳಕೆಯನ್ನ ನಿಲ್ಲಿಸಿದವು.
ಹ್ಮ್
ನಾನು ಜನವರಿ 2021ರಲ್ಲಿನೇ, ಅಂದ್ರೆ ಈ ಹೊಸ ರಿಪೋರ್ಟ್ಗಳು ಆವಾಗ ಮೊದಲ ವರದಿಗಳು ಬಂದಾಗ್ಲೇನೆ ಈ ಬಗ್ಗೆ ನಾನು ಸರ್ಕಾರಕ್ಕೂ ಬರೆದಿದ್ದೆ, ಮಾಧ್ಯಮಗಳ ಮೂಲಕನೂ ಹೇಳಿದ್ದೆ, ನೋಡಿ ಈ ಲಸಿಕೆ ಬಗ್ಗೆ ಇನ್ನೂ ಅದರ ಸುರಕ್ಷತೆ ಬಗ್ಗೆ ಸಾಕಷ್ಟು ಮಾಹಿತಿ ಇಲ್ಲ, ಆದ್ರಿಂದ ಇದರ ಬಳಕೆಯ ಬಗ್ಗೆ ಆಲೋಚನೆ ಮಾಡಬೇಕಾಗ್ತದೆ ಅಂತ ಬರೆದಿದ್ದೆ.
ಹ್ಮ್ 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 ಓಕೆ. ಹ್ಮ್
ಆದ್ರೆ ಅದನ್ನೆಲ್ಲ ಏನು ಕಡೆಗಣಿಸುವಂತ ಕೆಲಸಗಳು ನಮ್ಮ ದೇಶದಲ್ಲಿ ಅಂತೂ, ಬೇರೆ ದೇಶದಲ್ಲಿ ಈ ಲಸಿಕೆಯನ್ನ ಆಗ್ಲೇ ನಿಲ್ಲಿಸಿದ್ರು ಕೂಡ ನಮ್ಮ ದೇಶದಲ್ಲಿ ಇದನ್ನು ಎಲ್ರಿಗೆ ಒತ್ತಡದಿಂದ ಕೊಡುವಂತ ಕೆಲಸಗಳು ಆದವು.
ಹ್ಮ್ ಹ್ಮ್ ಹ್ಮ್
ನಾವು ಒಬ್ಬರಿಬ್ಬರು ಮಾತಾಡಿದ್ದನ್ನ ಸರ್ಕಾರನು ಕೇಳಿಸ್ಕೊಳ್ಳಿಲ್ಲ, ಮಾಧ್ಯಮಗಳು ಅದಕ್ಕೆ ಗಮನ ಕೊಟ್ಟಿಲ್ಲ ಅಥವಾ ಅದನ್ನು ಖಂಡಿಸಿದ್ವು.
ಹ್ಮ್
ಜನರು ಕೂಡ ದುರದೃಷ್ಟವಶಾತ್ ಅದ್ರ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟಿಲ್ಲ.
ಹ್ಮ್
ಈಗ ಕಂಪನಿ ಅದನ್ನ ಅಂದ್ರೆ ಅಲ್ಲಿ ವಿದೇಶಗಳಲ್ಲಿ ನ್ಯಾಯಾಲಯದಲ್ಲಿ ಈ ಕಂಪನಿಯನ್ನ ಪ್ರಶ್ನೆ ಮಾಡಿದಾಗ ನ್ಯಾಯಾಲಯದಲ್ಲಿ ಕಂಪನಿ ಅದನ್ನು ಒಪ್ಪಿಕೊಳ್ಳಲೇಬೇಕಾದಂತ ಪರಿಸ್ಥಿತಿ ಎದುರಾಗಿದೆ, ಅದನ್ನು ಒಪ್ಪಿಕೊಂಡಿದೆ.
ಹ್ಮ್ ಹ್ಮ್
ಸೊ ನಾನು ಈಗ 3 ವರ್ಷ ಆಯ್ತು ಇದೆಲ್ಲ ಕೊಟ್ಟು, ಬೇಕಾದವರಿಗೆ ಬೇಡದವರಿಗೆ ಲಸಿಕೆಯನ್ನು ಕೊಟ್ಟು 3 ವರ್ಷ ಆಯ್ತು ಈಗ ಆಗ್ತಾ ಬಂತು.
ಹ್ಮ್ ಹ್ಮ್
ಸೊ ಈಗಲಾದ್ರೂ ಸರ್ಕಾರದಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನು ಅಂತಂದ್ರೆ, ಆದದ್ದು ಆಗಿ ಹೋಯ್ತು, ನೀವು ಒಳ್ಳೆ ಉದ್ದೇಶದಿಂದ ನೀವೇನು ಹೇಳ್ಕೊಳ್ತಾ ಇದ್ದೀರಿ, ಕೊಟ್ಟಿದ್ದೀರಿ, ಏನೇ ಇರಲಿ, ಈಗ ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಕೂಡ ಪ್ರತಿನಿತ್ಯ ಅನೇಕ ಯುವಕರು ಮತ್ತೆ ಈವನ್ ಹದಿಹರೆಯದವರು ಕೂಡ ಹೃದಯಾಘಾತದಿಂದ, ಪಾರ್ಶ್ವವಾಯುವಿನಿಂದ ಬಳಲ್ತಾ ಇರುವುದನ್ನು ನಾವು ನೋಡ್ತಾ ಇದ್ದೇವೆ.
ಹ್ಮ್ ಹ್ಮ್ ಹ್ಮ್
ಹಠಾತ್ ಸಾವುಗಳಾಗ್ತಾ ಇರುವುದನ್ನು ನೋಡ್ತಾ ಇದ್ದೀವಿ.
ಓಕೆ.
ಜನರಲ್ಲಿ ಆತಂಕ ಇದೆ, ಇದು ಲಸಿಕೆಗೆ ಸಂಬಂಧಪಟ್ಟಿರೋದು ಎನ್ನುವಂಥ ಆತಂಕ ಜನರಲ್ಲಿ ಇದೆ. ಆದ್ರಿಂದ ಈ ಬಗ್ಗೆ ನಮ್ಮ ದೇಶದಲ್ಲಿ ಆಗಿರುವ ಅಧ್ಯಯನಗಳು ಏನಿದೆ, ನಮ್ಮಲ್ಲಿ ಇದರ ಬಗ್ಗೆ ಇರುವಂತ ವರದಿಗಳೇನಿದೆ, ಮಾಹಿತಿ ಏನಿದೆ, ಇದನ್ನ ಸರ್ಕಾರ ಮತ್ತು ಈಗ ಉದಾಹರಣೆಗೆ ನಮ್ಮ ಜಯದೇವ ಹೃದ್ರೋಗ ಸಂಸ್ಥೆ ಅಂತ ಉನ್ನತ ಸಂಸ್ಥೆಗಳು ವಸ್ತುನಿಷ್ಠವಾದ ಸತ್ಯವಾದ ಮಾಹಿತಿಯನ್ನ ಈಗಲಾದರೂ ಜನರ ಮುಂದೆ ಇಡಬೇಕು.
ಓಕೆ.
ಮತ್ತೆ ಇದರಿಂದ ಏನು ಇದನ್ನ ಇನ್ನೂ ಆಗಬಹುದಾದಂಥ ಸಮಸ್ಯೆಗಳನ್ನ ತಡಿಲಿಕ್ಕೆ ಸಾಧ್ಯ ಇದೆಯೇ, ಇದ್ರೆ ಜನರು ಏನ್ ಮಾಡ್ಬೇಕು ಅನ್ನೋದನ್ನ ಸರ್ಕಾರ ಜನರಿಗೆ ತಿಳಿಸುವಂತ ಕೆಲಸ ಮಾಡಬೇಕು.
ಓಕೆ ಓಕೆ ಅಂದ್ರೆ ಸರ್, ಈಗ ಸೈಡ್ ಎಫೆಕ್ಟ್ಸ್ ಇಂದ ರಕ್ತ ಹೆಪ್ಪುಗಟ್ಟುವಿಕೆ, ಅದರಿಂದ ಪಾರ್ಶ್ವವಾಯು, ಹೃದಯ ಸ್ತಂಭನ ಇಂತಹ ಸಮಸ್ಯೆಗಳು.
ಅಲ್ಲ, ಈ ಲಸಿಕೆಯಿಂದ ಹೆಪ್ಪುಗಟ್ಟುವಂತ ಸಮಸ್ಯೆ ಆಗ್ತದೆ ಅಂತ ಅನ್ನುವಂಥದ್ದನ್ನ ಈ ಲಸಿಕೆಯನ್ನ ಬಳಸಲಿಕ್ಕೆ ಆರಂಭ ಮಾಡಿದ 3 ತಿಂಗಳಲ್ಲೇನೆ ಅದು ಗೊತ್ತಾಗಿತ್ತು.
ಹೌದು.
ಡಿಸೆಂಬರ್ 2020ರಲ್ಲಿ ಬಳಕೆಗೆ ಬಂದಿರೋದು, ಜನವರಿ ಫೆಬ್ರವರಿಯಲ್ಲಿಯೇ ಆ ವರದಿಗಳು ಬಂದಿದ್ವು. ಏಪ್ರಿಲ್ 21ರಲ್ಲಿ ಡೆನ್ಮಾರ್ಕ್ ದೇಶ ತನ್ನ ರಾಜ್ಯದಲ್ಲಿ ತನ್ನ ದೇಶದ ಪ್ರಜೆಗಳಿಗೆ ಇದು ಕೊಡೋದನ್ನ ಸಂಪೂರ್ಣವಾಗಿ ನಿಲ್ಲಿಸಿಬಿಟ್ರು ಅವರು.
ಹೌದು.
ಅಲ್ಲಿ ಒಬ್ಬ ವ್ಯಕ್ತಿ ಮೃತಪಟ್ಟರು ಇದು ರಕ್ತ ಹೆಪ್ಪುಗಟ್ಟಿದ್ರಿಂದ. ಆದ್ರಿಂದ ಅವರಂದ್ರೆ ನಾವು ಯಾವುದೇ ರೀತಿಯ ರಿಸ್ಕ್ ತಗೊಳ್ಳೋದಿಲ್ಲ, ನಮ್ಮ ಜನರಿಗೆ ಇದರಿಂದ ಸಮಸ್ಯೆ ಆಗಬಾರ್ದು, ನಾವು ಇದನ್ನ ನಿಲ್ಲಿಸ್ತೇವೆ ಅಂತ ಅವ್ರು ನಿಲ್ಲಿಸ್ಬಿಟ್ರು. ನಮ್ಮ ದೇಶದಲ್ಲಿ ಜನವರಿ 2021ರಲ್ಲಿ ವೈದ್ಯರಿಗೆ ಮತ್ತೆ ಏನು ಆರೋಗ್ಯ ಕರ್ಮಿಗಳಿಗೆ ಕೊಡ್ಲಿಕ್ಕೆ ಆರಂಭ ಮಾಡಿ ಏಪ್ರಿಲ್ ನಂತರ ಜನಸಾಮಾನ್ಯರಿಗೆ ಇದೇ ಲಸಿಕೆಯನ್ನ ಕೊಟ್ಟಿರೋದು ಕೋವಿಶೀಲ್ಡ್.
ಓಕೆ.
ಅಗತ್ಯ ಇದ್ದವರಿಗೂ ಇಲ್ಲದವರಿಗೂ ಎಲ್ಲ ಯುವಕರಿಗೆ ವಿದ್ಯಾರ್ಥಿಗಳಿಗೂ ಕೂಡ ಈ ಲಸಿಕೆಯನ್ನು ಒತ್ತಡದಿಂದ ಹಾಕಿಸಿದ್ದಾರೆ ನಮ್ಮ ದೇಶದಲ್ಲಿ. ಸೊ ಅದರಿಂದ ಯಾರಿಗೆಲ್ಲ ಏನೇನು ಸಮಸ್ಯೆ ಆಗಿದೆ ಅನ್ನುವಂಥ ವರದಿಗಳು ಸರ್ಕಾರದ ಬಳಿಯಲ್ಲಿ ಇವೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಈಗಲಾದ್ರೂ ಈಗ ಕಂಪನಿ ಅದನ್ನು ಒಪ್ಪಿಕೊಂಡ ನಂತರ ಇನ್ನು ನೀವು ಇದರಿಂದ ಅಲ್ಲ ಅಂತ ಹೇಳಕ್ ಆಗಲ್ಲ ಅಲ್ವಾ? ಈಗ ಕಂಪನಿ ಒಪ್ಕೊಂಡಿದೆ ಇದರಿಂದ ರಕ್ತ ಹೆಪ್ಪುಗಟ್ಟುವಂತ ಸಮಸ್ಯೆ ಆಗ್ಬೋದು. ರಕ್ತ ಹೆಪ್ಪುಗಟ್ಟಿದಾಗ ಏನಾಗುತ್ತೆ, ಹೃದಯಕ್ಕೆ ರಕ್ತನಾಳದಲ್ಲಿ ರಕ್ತ ಹೆಪ್ಪುಗಟ್ಟಿದ್ರೆ ಹೃದಯಾಘಾತ ಆಗತ್ತೆ.
ಹೌದು.
ಮೆದುಳಿನ ರಕ್ತನಾಳದಲ್ಲಿ ರಕ್ತ ಹೆಪ್ಪುಗಟ್ಟಿದ್ರೆ ಪಾರ್ಶ್ವವಾಯು ಆಗುತ್ತೆ, ಸ್ಟ್ರೋಕ್ ಅಂತ ನಾವೇನ್ ಹೇಳ್ತೀವಿ.
ಹೌದು.
ಅಲ್ವಾ? ಸೊ ಈಗ ಇಂಥ ಪ್ರಕರಣಗಳು ಜಾಸ್ತಿಯಾಗಿ ವರದಿ ಆಗ್ತಾ ಇರುವಾಗ ಇದು ಯಾಕೆ ಆಗ್ತಾ ಇದೆ, ಇದಕ್ಕೂ ಲಸಿಕೆಗೂ ಸಂಬಂಧ ಇದೆಯಾ ಇಲ್ವಾ ಅಂತ ಅನ್ನೋದರ ಉತ್ತರವನ್ನ ಸರ್ಕಾರ ದಯಮಾಡಿ ನಮ್ಮ ಜನರಿಗೆ ಕೊಡ್ಬೇಕು. ಅವರ ಆತಂಕವನ್ನ ಕಡಿಮೆ ಮಾಡುವ ಕೆಲಸ ಸರ್ಕಾರ ಮಾಡಬೇಕು.
ಓಕೆ ಓಕೆ ಹ್ಮ್ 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 ಅಂದ್ರೆ ಈಗ ಇವತ್ತಿನ ಈ ವರದಿ ನೋಡಿ ಜನ ಸಹಜವಾಗಿ ಆತಂಕಕ್ಕೊಳಗಾಗಿದ್ದಾರೆ. ಜೊತೆಗೆ ಇತ್ತೀಚೆಗಿನ
ಇದರ ಮೊದಲನೇ ವರದಿ ನೋಡಿ ಅಲ್ಲ, ಜನ ಈಗ ನೋಡಿ ಹೃದಯಾಘಾತ ಪ್ರತಿನಿತ್ಯ ಪೇಪರ್ ಬರ್ತಾ ಇದೆಯಲ್ಲ.
ಹೌದು ಹೌದು.
ನೀವೇ ಮಾಧ್ಯಮದಲ್ಲೇ ರಿಪೋರ್ಟ್ ಮಾಡ್ತಾ ಇದ್ದೀರಿ.
ಕರೆಕ್ಟ್. ಹೌದು ಹೌದು.
ಎಷ್ಟೋ ಜನ ಸೆಲೆಬ್ರಿಟಿಗಳು, ಖ್ಯಾತನಾಮರು ಕೂಡ ಇವತ್ತು ಹೃದಯಾಘಾತದಿಂದ ಏನೋ ಎಕ್ಸರ್ಸೈಸ್ ಮಾಡ್ತಾ ಇರುವಾಗ ಕುಸಿದು ಬಿದ್ದು ಮೃತ್ಯು, ಆಟ ಆಡುವಾಗ ಕುಸಿದು ಬಿದ್ದು ಮೃತ್ಯು, ಇವು ಪ್ರತಿನಿತ್ಯ ವರದಿ ಆಗ್ತಾ ಇದೆ.
ಹೌದು.
ಸೊ ಜನರಲ್ಲಿ ಇದು ಆತಂಕ ಇದ್ದೇ ಇದೆ. ಸರ್ ಇದು ವ್ಯಾಕ್ಸಿನ್ ಇಂದ ಇರ್ಬೋದಾ ಸರ್, ಲಸಿಕೆಗೂ ಇದಕ್ಕೂ ಸಂಬಂಧ ಇದೆಯಾ ಸರ್, ಜನರ ಪ್ರಶ್ನೆಗಳಿದೆ.
ಇದಕ್ಕೆ ಉತ್ತರ ಹೇಳೋ ಕೆಲಸವನ್ನ ಯಾರು ಮಾಡಬೇಕು? ಸರ್ಕಾರ ಮಾಡಬೇಕು. ಈಗ ಇನ್ನೆಂತೂ ಈಗ ಕಂಪನಿ ಒಪ್ಪಿಕೊಂಡ ನಂತರ ಈಗ ಇನ್ನಷ್ಟು ಜನ ಎದುರ್ಕೊಳ್ತಾರೆ.
ಸರ್ಕಾರ ಮಾಡಬೇಕು. ಹೌದು.
ಇದುವರೆಗೆ ಸಂಶಯ ಅಷ್ಟೇ ಇತ್ತು, ಸರ್ಕಾರ ಇಲ್ಲ ಅದಕ್ಕೆ ಸಂಬಂಧ ಇಲ್ಲ ಅಂತ ಏನು ತಿಪ್ಪೆ ಸರಿಸೋ ಕೆಲಸ ಮಾಡಿರ್ಬೋದು. ಬಟ್ ಈಗ ಕಂಪನಿ ಒಪ್ಪಿಕೊಂಡ ಮೇಲೆ ಸರ್ಕಾರದ ಜವಾಬ್ದಾರಿ ಜಾಸ್ತಿ ಆಗತ್ತಲ್ವಾ, ಇದನ್ನು ಜನರಿಗೆ ಸ್ಪಷ್ಟವಾಗಿ ಹೇಳುವಂತ.
ಹೌದು. ಓಕೆ. ಈಗ ಸರ್ಕಾರದ ಮೇಲೆ ಒಂದು ಜವಾಬ್ದಾರಿ ಇದೆ, ಈಗ ಸ್ಪಷ್ಟವಾಗಿ ಜನರ ಮುಂದೆ ಹೇಳಬೇಕು.
ಖಂಡಿತಕ್ಕೂ ಇದೆ, ಹೇಳ್ಬೇಕು. ಯಾಕಂದ್ರೆ ನಮ್ಮ ದೇಶದಲ್ಲಿ ವಿಶೇಷವಾಗಿ ನೋಡಿ, ಅದೇ ಹೇಳ್ತಾ ಇರೋದು, ಈಗ ಡೆನ್ಮಾರ್ಕ್ ಸಂಪೂರ್ಣ ಸ್ಟಾಪ್ ಮಾಡ್ತು, ಆಸ್ಟ್ರೇಲಿಯಾ 55 ವರ್ಷಕ್ಕಿಂತ ಮೇಲಿನವರಿಗೆ ಮಾತ್ರ ಕೊಡಬೇಕು ಅಂತ ಹೇಳ್ತು, ಇಟಲಿಯಲ್ಲಿ ಕೂಡ 55 ವರ್ಷಕ್ಕಿಂತ ಮೇಲಿನವರಿಗೆ ಅಷ್ಟೇ ಅದನ್ನು ನಿರ್ಬಂಧಿಸಿದ್ರು. UK ಯಾವ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಈ ಲಸಿಕೆ ಅಭಿವೃದ್ಧಿ ಆಯಿತೋ ಅದೇ ಬ್ರಿಟನ್ ದೇಶ 35 ವರ್ಷಕ್ಕಿಂತ ಕೆಳಗಿನವರಿಗೆ ಇದನ್ನು ಕೊಡಬಾರದು ಅಂತ ನಿರ್ಬಂಧ ವಿಧಿಸಿದ್ರು ಅವರು.
ಓಕೆ.
ಅಂದ್ರೆ ಹೆಚ್ಚು ವಯಸ್ಸಾದವರಿಗೆ ಕೊರೋನಾದಿಂದ ಸಮಸ್ಯೆ ಆಗೋದ್ರಿಂದ ಲಸಿಕೆಯಿಂದ ಆಗುವ ಸಮಸ್ಯೆ ಆದರೂ ಓಕೆ, ಅವರಿಗೆ ಸ್ವಲ್ಪ ರಕ್ಷಣೆ ಸಿಗ್ಲಿ. ಬಟ್ ಸಣ್ಣ ವಯಸ್ಸಿನವರಿಗೆ ಕೊರೋನಾದಿಂದ ಸಮಸ್ಯೆ ಇಲ್ಲ ಅಂತವರಿಗೆ ಈ ಲಸಿಕೆ ಕೊಟ್ಟು ಅಪಾಯಕ್ಕೀಡು ಮಾಡೋದು ಬೇಡ ಅಂತ ಹೇಳುವ ಕಾರಣಕ್ಕೆ ಈ ತೀರ್ಮಾನವನ್ನು ಆ ದೇಶಗಳು ಕೈಗೊಂಡವು. ಆದರೆ ನಮ್ಮ ದೇಶದಲ್ಲಿ ಇದು ಎಲ್ಲ ಮಕ್ಕಳಿಗೆ ಇಲ್ಲಿ ಕೊರೋನಾದಿಂದ ಏನೇನೂ ಆಗಿಲ್ಲ, ವಿದ್ಯಾರ್ಥಿಗಳಿಗೆ ಏನು ಸಮಸ್ಯೆ ಆಗಿಲ್ಲ ಅಂತ ಹೇಳೋದೆಲ್ಲ ಗೊತ್ತಿದ್ರೂ ಕೂಡ ಕೊರೋನಾ ಲಸಿಕೆಯನ್ನು ತೆಗೆದುಕೊಳ್ಳದಿದ್ರೆ ಕಾಲೇಜಿಗೆ ಪ್ರವೇಶಿಸ್ಲಿಕ್ಕೆ ಇಲ್ಲ ಅಂತ ಕರ್ನಾಟಕದಲ್ಲಿ ಆಗಿನ ಉನ್ನತ ಶಿಕ್ಷಣ ಸಚಿವರು ಆದೇಶ ಹೊರಡಿಸಿದ್ದನ್ನ ನೀವೆಲ್ಲ ನೆನಪಿಟ್ಕೊಂಡಿದ್ದೀರಿ.
ಹೌದು ಹೌದು.
ಇದನ್ನ ನಾನೇ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಿದ್ದೇನೆ. ಆಮೇಲೆ ಪ್ರಶಾಂತ್ ಭೂಷಣ್ ಅವರ ನೇತೃತ್ವದಲ್ಲಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಈ ಪ್ರಕರಣವನ್ನೆಲ್ಲ ತಗೊಂಡು ಹೋದ ಮೇಲೆ ಸರ್ವೋಚ್ಚ ನ್ಯಾಯಾಲಯ ಹೇಳಿತು, ನೀವು ಒತ್ತಡದಿಂದ ಯಾರಿಗೂ ಲಸಿಕೆ ಹಾಕಬಾರದು ಅಂತ. ಆದ್ರೆ ಅದು ಆದೇಶ ಬರಬೇಕಾದ್ರೆ ಎಲ್ಲರೂ ಲಸಿಕೆಯನ್ನು ತಗೊಂಡಾಗಿತ್ತು. ಸೊ ನಾನು ಏನ್ ಹೇಳ್ತಾ ಇರೋದಂದ್ರೆ, ಬೇರೆ ದೇಶಗಳಲ್ಲಿ ಈ ಅಡ್ಡ ಪರಿಣಾಮಗಳನ್ನ ನೋಡಿ ಈ ಕೋವಿಶೀಲ್ಡ್ ಲಸಿಕೆಯನ್ನ ಏನು ನಿರ್ಬಂಧಿತವಾಗಿ ಜನರಿಗಷ್ಟೇ ಬಳಸಲಾಗಿತ್ತೋ ಆ ಲಸಿಕೆಯನ್ನ ನಮ್ಮ ದೇಶದಲ್ಲಿ 200 ಕೋಟಿ ಡೋಸ್ಗಳನ್ನ ಎಲ್ರಿಗೆ ಕೊಡಲಾಗಿದೆ.
ಹೌದು.
ಸೊ ಇದು ಸರಿಯೋ ತಪ್ಪು ಅಂತ ಈಗ ನಾವು ಮಾತಾಡಿ ಉಪಯೋಗ ಇಲ್ಲ. ಆದ್ರೆ ಕೊಟ್ಟ ಕಾರಣಕ್ಕೆ ಜನರಲ್ಲಿ ಇರುವ ಆತಂಕವನ್ನ ಸರ್ಕಾರನೇ ಬಗೆಹರಿಸಬೇಕು.
ಹೌದು. ಅವರೇ ನಿವಾರಣೆ ಮಾಡಬೇಕು.
ಈಗ ಬೇರೆ ಮಾಡ್ಲಿಕ್ಕೆ ಸಾಧ್ಯ ಅಲ್ಲ, ಅವರೇ ಒತ್ತಡದಿಂದ ಕೊಟ್ಟಿರುವ ಕಾರಣಕ್ಕೆ ಇದು ಜವಾಬ್ದಾರಿಯನ್ನ ಅವರೇ ವಹಿಸಿಕೊಳ್ಬೇಕಲ್ಲ.
ಹೌದು ಹೌದು. Correct correct.
ತಗೊಂಡವ್ರು ತಗೊಂಡಾಯ್ತು, ಈಗ ಇನ್ನು ಏನ್ ಮಾಡ್ಬೋದು? ಜೀವನ ಶೈಲಿ ಬದಲಾವಣೆ ಮಾಡ್ಬೇಕಾ, ಆಹಾರ ಕ್ರಮವನ್ನು ಬದಲಾವಣೆ ಮಾಡ್ಬೇಕಾ, ದೇಹಕ್ಕೆ ಆಗಿರುವ ಹಾನಿಯನ್ನ ಆಗಿದ್ದರೆ ಅದನ್ನ ಸರಿಪಡಿಸೋದಕ್ಕೆ ಏನಾದರೂ ಮಾರ್ಗಗಳಿವೆಯಾ? ಜನರಲ್ಲಿ ಈ ಪ್ರಶ್ನೆಗಳು ಜನರ ಮನಸ್ಸಿನಲ್ಲಿ ಇದು ಮೂಡೋದು ಸಹಜ. ಅದಕ್ಕೆ ಸರ್ಕಾರ ಉತ್ತರ ಹೇಳಿ ಅಂತ ನಾನು ರಿಕ್ವೆಸ್ಟ್ ಮಾಡೋದು.
ಹೌದು. Okay, thank you sir, thank you so much sir.